ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ ಏಪ್ರಿಲ್ ಇಪ್ಪತ್ತೈದರಂದು ನೂರ ಒಂದು ಜೋಡಿಗೆ ಮೈಸೂರು ಮಹಾರಾಜ ಮೈದಾನದಲ್ಲಿ ಸರಳ ವಿವಾಹ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಅಹಿಂದ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಸುರೇಶ್ ಬೇಕೆ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಡೇವಿಡ್, ನಗರಾಧ್ಯಕ್ಷ ಸೋಮಯ್ಯ, ಖಜಾಂಚಿ ಮಹದೇವಪ್ಪ ಹಾಗೂ ರಾಮಕೃಷ್ಣ ಮುಂತಾದವರು ಉಪಸ್ಥಿತರಿದ್ದರು.
ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ.
ಅಂದರೆ ಏನು ಇಡೀ ರಾಜ್ಯದಿಂದ ಕರೆಸ್ತೀರಾ ಇಲ್ಲ ಬರೀ ಜಿಲ್ಲೆ ಮಟ್ಟದಿಂದ ಕರೆಸ್ತೀರಾ?
ರಾಜ್ಯ ಮಟ್ಟದಿಂದ ಬರ್ಬೋದು ಬ್ರದರು. ನಾವು ಐದು ಐದು ಜಿಲ್ಲೆನ ಆಯ್ಕೆ ಮಾಡ್ಕೊಂಡಿದ್ವಿ. ಐದು ಜಿಲ್ಲೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಮಡಿಕೇರಿ, ರಾಮನಗರ. ಐದು ಜಿಲ್ಲೆ ಇನ್ವಾಲ್ವ್ ಮಾಡ್ಕೊಂಡು ಕಾರ್ಯಕ್ರಮ ರೂಪಿಸ್ತಾ ಇದ್ವಿ. ರಾಜ್ಯದಲ್ಲಿ ಎಲ್ಲಿಂದ ಬೇಕಾದರೂ ಬರ್ಬೋದು. ರಾಜ್ಯದ ಮೂಲ ಮೂಲೆಯಿಂದ ಬಂದರೂ ಅವಕಾಶ ಇದೆ. ಮತ್ತೆ ಅಂತರ್ಜಾತಿ ಯುವಕೂ ಅವಕಾಶ ಕೊಟ್ಟಿದ್ದೀವಿ.
ನೂರ ಒಂದು ಜನ, ನೂರ ಒಂದು ನೂರ ಒಂದು ಜೋಡಿಗೆ ಮಾತ್ರ.
ನೂರ ಒಂದು ಜೋಡಿ ಮಾತ್ರ.
ಏನೇನು ಸರ್ ಬೆನಿಫಿಟ್ಸ್ ಅವ್ರಿಗೆ ಇದರಲ್ಲಿ? ಬೆನಿಫಿಟ್ಸ್ ಏನು ಕೊಡ್ತಾ ಇದ್ದೀರಾ ಅವ್ರಿಗೆ?
ಬೆನಿಫಿಟ್ಸು ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಮದುವೆ ಆಗಕ್ಕೆ ಏನು ಬೇಕೋ ಅದೆಲ್ಲ ಕೊಟ್ಟು ಮದುವೆ ಮಾಡುವಂತ ಅಂತ ಹೇಳಿ ಅನ್ಕೊಂಡಿದ್ವಿ. ಹೆಣ್ಣಿಗೆ ತಾಳಿ, ಹೆಣ್ಣಿಗೆ ಬಟ್ಟೆ, ಗಂಡಿಗೆ ಗಂಡಿಗೆ ಏನು ಸಮವಸ್ತ್ರಗಳು ಬೇಕೋ ಆ ಸಮವಸ್ತ್ರ ಕೊಟ್ಟು ಮದುವೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ವಿ.
ಇನ್ನೇನು ಬೇರೆ ಉದ್ದೇಶ ಏನು ಸರ್? ಇದು ಫಸ್ಟ್ ಟೈಮ್ ತಾನೇ ಮಾಡ್ತಾ ಇರೋದು ನೀವು ವೇದಿಕೆ?
ಇದೇ ಫಸ್ಟ್ ಟೈಮ್ ಸರ್.
ಹ್ಞೂ.
ಇದು ಎರಡು ಎರಡನೇ ವರ್ಷದ ವಾರ್ಷಿಕೋತ್ಸವ, ಮದುವೆ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹ್ಞೂ.
ಮಂಡಳ್ಳಿ ಹೊಡೀರಿ.